ಜನಪ್ರಿಯಗೊಂಡಿರುವಂತಹ ಖ್ಯಾತ ಗಾಯಕರು ನಮ್ಮ ಕೃಷ್ಣ ತೀರದ ಕೋಗಿಲೆ ಕೊಗಟನೂರ ಜಾತ್ರೆಗೆ ವಾರ ಖ್ಯಾತಿನ ಖ್ಯಾತಿಯ ಬಂದ್ರ ಮಾಮಾನ ಬುಲ್ಲಟ ಗಾಡಿ ಖ್ಯಾತಿಯ ಸಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರೆ ಚೆಪ್ಪಡ ಹಗಣಿನ ತುಡಿದ ಖ್ಯಾತಿಯ ನಡುವ ರಾಗ ಕಡದರ ಕಡಿಲೇ ಖ್ಯಾತೀಯ ನಮ್ಮ ಪ್ರೀತಮ ಪರಸು ಪುನರೋ ಪ್ರಮಾಣಗಳು ಬನ್ನಿ ಜೋರಾದ

ಮತ್ತು ವಿಶೇಷವಾಗಿ ನಮ್ಮ ಹಿರಿಯ ಕಲಾವಿದರು ಈಶ್ವರ್ ಸರ್ ಅವರು ಧಾರವಾಡ ಅವರು ಕೂಡ ಒಂದು ನೋಡುವಂತ ಸೌಭಾಗ್ಯ ಸಿಗುತ್ತೆ ನಮಗೆ ಅವರಿಗೂ ಕೂಡ ಹೃದಯಪೂರ್ವಕ ಆರ್ಥಿಕ ಸ್ವಾಗತ ಸರ್ ಬರಿ ಮೊಬೈಲ್ದಾಗ ಇಟ್ಟುಕೊಂಡಾಗ ನಾವು ಸಿಗುತ್ತಾರೆ ಇಲ್ಲ ಬಹಳ ಖುಷಿ ಆಯ್ತು ಇವತ್ತು ನೀವೆಲ್ಲ ಸೇರಿದ್ದು ನಮ್ಮ ಕಲಾ ಸಂಚನ ತಂಡದ ಒಂದು ಶಕ್ತಿ ಅಂತ ಅನ್ಕೊಳ್ತೀರಿ ಈಗ ದಯವಿಟ್ಟು ಒಂದು ರಿಕ್ವೆಸ್ಟ್